ಚಿಕ್ಕಮಗಳೂರಿನಲ್ಲಿಂದು ಹಮ್ಮಿಕೊಂಡಿದ್ದ ಪ್ರಧಾನಮಂತ್ರಿ ವಿಶ್ವಕರ್ಮ ಜಾಗೃತಿ ಕಾರ್ಯಕ್ರಮಕ್ಕೆ ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ H S Keerthana, lead bank ಮುಖ್ಯ ವ್ಯವಸ್ಥಾಪಕ ಎಚ್ಆರ್ ಮಹೇಶ್, ಎಂಎಸ್ಎಂಇ ಇಲಾಖೆ ಜಂಟಿ ನಿರ್ದೇಶಕ ದೇವರಾಜ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಚಂದ್ರಶೇಖರ್ ಅವರು, ಉಪನಿರ್ದೇಶಕರು, ಜಿಲ್ಲಾ ಕೈಗಾರಿಕಾ ಕೇಂದ್ರ, ಸ್ಕಿಲ್ ಡೆವಲಪ್ಮೆಂಟ್ ಇಲಾಖೆಯ ನಿಮಿಷ ಕಾರ್ಯಕ್ರಮಕ್ಕೆ ಲೀಡ್ ಬ್ಯಾಂಕ್.
ಬಳಿಕ ಕೋಟಾ ಶ್ರೀನಿವಾಸ ಪೂಜಾರಿ, ವಿಶ್ವಕರ್ಮ ಯೋಜನೆ ಬದುಕು ಕಟ್ಟಿಕೊಳ್ಳುವವರಿಗೆ ಸಕಾಲದಲ್ಲಿ ಸಾಲ, ತರಬೇತಿ ನೀಡಿ ಸ್ವಾವಲಂಬಿಯಾಗುವಂತೆ ಮಾಡುವ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ತರಬೇತಿ ನೀಡುವ ಸಮಯದಲ್ಲಿ ಹತ್ತಿರದ ಕೇಂದ್ರಗಳಲ್ಲಿಯೇ ತರಬೇತಿ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ವಿವಿಧ ಕಸುಬುಗಳನ್ನು ಮಾಡಲು ಪಡೆಯುವ ಸಾಲವನ್ನು ಸಕಾಲದಲ್ಲಿ ಮರುಪಾವತಿ ಮಾಡಿ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಬೇಕು ಎಂದು ಹೇಳಿದರು.
ಇದು ಇರುವಂಥ ಉದ್ಯೋಗವನ್ನ ಮತ್ತಷ್ಟು ವ್ಯವಸ್ಥಿತವಾಗಿ ಮಾಡಲಿಕ್ಕೆ ತರಬೇತಿ ಕೊಟ್ಟು, ಸಾಲ ಕೊಟ್ಟು, ಸೌಲಭ್ಯ ಕೊಟ್ಟು ಅವನ ಕಾಲ ಮೇಲೆ ಅವನು ನಿಲ್ಲಕ್ಕೆ ಬೇಕಾದಂಥ ಅನುಕೂಲಗಳನ್ನ ಸೃಷ್ಟಿ ಮಾಡುವಂಥ ಒಂದು ಯೋಜನೆ. ಪ್ರಥಮ ಹಂತದಲ್ಲಿ ಒಂದು ಲಕ್ಷ ಸಾಲ ಕೊಡ್ತಾರೆ ಐದು ಪರ್ಸೆಂಟ್ ಬಡ್ಡಿಯಲ್ಲಿ. ಅದು ತೀರಿದ ನಂತರ ಎರಡು ಲಕ್ಷ ಕೊಟ್ಟು ತಗೊಳ್ಳಿಕ್ಕೆ ಅವನಿಗೆ ಅಧಿಕಾರ ಇದೆ. ಅದನ್ನು ತೀರಿಸಿದ ನಂತರ ಮತ್ತೆ ಮೂರು ಲಕ್ಷ ತಗೊಳ್ಳಿಕ್ಕೆ ಅಧಿಕಾರ ಇದೆ.
ಎಚ್ಎಸ್ ಕೀರ್ತನ, ವಿಶ್ವಕರ್ಮ ಯೋಜನೆಯಡಿ ಹದಿನೆಂಟು ವಿವಿಧ ಕಸುಬುಗಳನ್ನು ಗುರುತಿಸಲಾಗಿದೆ. ಈ ಕಸುಬುಗಳಲ್ಲಿ ಸೂಕ್ತ ಕೌಶಲ್ಯ ತರಬೇತಿ ನೀಡುವ ಮೂಲಕ ಕೌಶಲ್ಯ ಭರಿತರನ್ನಾಗಿ ಮಾಡಲಾಗುತ್ತಿದೆ. ಇದರ ಪ್ರಯೋಜನವನ್ನು ಎಲ್ಲರೂ ಪಡೆಯಬೇಕು ಎಂದರು.
ಅಲ್ಲಿ ಹದಿನೆಂಟು ಕಸುಬುಗಳಿದ್ದಾವೆ. ಹದಿನೆಂಟು ಕಸುಬುಗಳನ್ನ ನಾವು ನೋಡಿದ್ರೆ ಪ್ರತಿ ಒಂದು ಗ್ರಾಮದಲ್ಲಿ ಅಟ್ಲೀಸ್ಟ್ ಎಂಬತ್ತು ಪರ್ಸೆಂಟ್ ಜನ ಒಂದಲ್ಲ ಒಂದು ಕಸುಬು ಮಾಡಿಕೊಂಡೇ ಬಂದಿರುವಂಥವ್ರು.
ದೇವರಾಜ್, ಬ್ಯಾಂಕ್ಗಳ ಮೂಲಕ ವಿಶ್ವಕರ್ಮ ಯೋಜನೆಯ ಕುರಿತು ಜಾಗೃತಿ ಮೂಡಿಸಿ ಸಾಲ ಸೌಲಭ್ಯ ನೀಡಲಾಗುವುದು ಎಂದರು.
ಪ್ಯಾಕೇಜಿಂಗ್ ಯಾವ ರೀತಿ ಇರಬೇಕು ಒಂದು ಪ್ರಾಡಕ್ಟ್. ಈಗ ಪಾಟರ್ಸ್ ಅಲ್ಲಿ ಎಷ್ಟೊಂದು ವೆರೈಟಿ ಆಫ್ ಇದು ಮಾಡ್ತಿದ್ದಾರೆ. ಈಗ ಪಾತ್ರೆಗಳು ಮಾಡ್ತಾರೆ, ಅದಕ್ಕೆ ಅದಕ್ಕೆ ಪ್ಯಾಕಿಂಗ್ ಬಗ್ಗೆ ಅದಿಲ್ಲ. ವ್ಯಾಲ್ಯೂ ಅಡಿಷನ್ ಯಾವ ರೀತಿ ಆಗಿದೆ ಅಂದ್ರೆ ಅದಕ್ಕೆ ಸ್ಟೀಲ್ ಹ್ಯಾಂಡಲ್ಸ್ ಜೊತೆಗೆ ಮಾಡುವಂಥದ್ದು ಒಂದು ಮಡಿಕೆದು ಪ್ರಾಡಕ್ಟ್ಸ್ಗಳನ್ನ ಮಾಡಿದ್ದಾರೆ.